ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ Davanagere ನಗರದ ಹೈಸ್ಕೂಲು ಮೈದಾನದಲ್ಲಿ ಜಿಲ್ಲಾಡಳಿತ, ಯೋಗ ಒಕ್ಕೂಟ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಯಿತು. ಸಂಸದೆ ಡಾಕ್ಟರ್ prabhamallikarjun, ಸಿರಿಗೆರೆ ಬೃಹನ್ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ, ಜಿಲ್ಲಾಧಿಕಾರಿ ಎಂವಿ ವೆಂಕಟೇಶ್, ಎಸ್ಪಿ ಉಮಾ ಪ್ರಶಾಂತ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಭಾಗಿಯಾಗಿದ್ದರು. ಸಾವಿರಾರು ಯೋಗಪಟುಗಳು ಸಾಮೂಹಿಕ ಯೋಗ ಮಾಡುವ ಮೂಲಕ ಯೋಗದ ಮಹತ್ವ ಸಾರಿದರು.
ಓಂ ನಮಃ ಶಿವಾಯ. ಸಂಗಚಧ್ವಂ ಸಂವದಧ್ವಂ ಸಂವೋ ಮನಾಸಿ ಜಾನತಾಂ. ಮುಖದಲ್ಲಿ ಪ್ರಸನ್ನತೆ ಇರಲಿ. ಈಗ ಯೋಗ ಮಾಡ್ಬೇಕಾದ್ರೆ ನಮ್ದೆಲ್ಲ ಪಕ್ಕಕ್ಕಿಡ್ಬೇಕು. ನಮ್ಮ ಚೇರು ಇಲ್ಲ ಅಂತಲ್ಲ, ನಾವು ಮಕ್ಕಳಾಗಬೇಕು ಅಂತ. ಈಗ ಸ್ವಾಮಿ ವಿವೇಕಾನಂದರಿಗೆ, ಈಗ ಪರಮ ಪೂಜ್ಯರಿಗೆ, ಅವರಿಗೆ ಒಡಲು ರಂಜಿಸಿ ಹೊರಗೆ ನೀ ಕೀರ್ತಿಯ ಬಡಿದರೆ ಶಿವ ನಿನಗೊಲಿವನೇ ಮರುಳೇ. ರಿಲ್ಯಾಕ್ಸ್. ಈಗ ನೇರ ಕೂತ್ಕೊಳ್ಳೋಣ. ಸ್ಲೋಲಿ ಡೌನ್. ಕಡೆಗೆ ನಿಮ್ಮ ಗಮನ ಇರಲಿ. ಇದು ನಮ್ಮ ಸಪ್ತ ಚಕ್ರಗಳ ಕ್ರಿಯಾಶೀಲತೆಗೆ ಒಂದು ಒಳ್ಳೆಯ ಶಕ್ತಿಯನ್ನು ತುಂಬುತ್ತದೆ. ರಿಲ್ಯಾಕ್ಸ್. ಈಗ ಇದಾದ್ಮೇಲೆ ಎರಡು ಕಾಲುಗಳನ್ನು ಮಡಚಿ, ಫೋಲ್ಡ್ your legs. ಈಗ ನಿಮ್ಮ ಬಲಗೈಯನ್ನು ಹಿಂದೆ ಸ್ಪರ್ಶ ಮಾಡಿ, ಎಡಗೈಯನ್ನು ಮೇಲೆತ್ತಿ, ಎಡಗೈಯನ್ನ ಬಲಗಾಲ ತೊಡೆಯ ಹೊರಗಡೆ ಬಳಸಿ ಎಡ ಮೊಳಕಾಲನ್ನ ಹಿಡಿಲಿಕ್ಕೆ ಪ್ರಯತ್ನ ಮಾಡಿ. ಇದು ವಕ್ರಾಸನ, ನಮ್ಮ ಹೊಟ್ಟೆಯ ವಕ್ರತೆಯನ್ನ ಕಡಿಮೆ ಮಾಡುತ್ತೆ.
ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಯೋಗ ವಾಸಿಷ್ಠದಲ್ಲಿ ಬರುತ್ತೆ. ಇಹದ ಬಂಧನಕ್ಕೂ ಮತ್ತು ಮುಕ್ತಿಗೂ ಮನಸ್ಸೇ ಮೂಲ ಕಾರಣ. ನಿಮ್ಮ ಮನಸ್ಸು ಬಂಧನಕ್ಕೂ ಕಾರಣವಾಗುತ್ತೆ, ಮುಕ್ತಿಗೂ ಕಾರಣವಾಗುತ್ತೆ. ಅದು ಹೇಗೆ ಸಾಧ್ಯ? ಯಾವುದು ಬಂಧನಕ್ಕೆ ಕಾರಣವಾಗುತ್ತೋ ಅದು ಮುಕ್ತಿಗೆ ಹೇಗೆ ಕಾರಣ ಆಗಕ್ಕೆ ಸಾಧ್ಯ ಅಂದ್ರೆ, ಪರಸ್ಪರ ವೈರುಧ್ಯಗಳಿಂದ ಕೂಡಿದೆ ಬಂಧನ ಮತ್ತು ಮೋಕ್ಷ. ಮನಸ್ಸೇ ಬಂಧನಕ್ಕೂ ಮತ್ತು ಮುಕ್ತಿಗೂ ಹೇಗೆ ಕಾರಣ ಅನ್ನೋದಾದ್ರೆ, ಈ ನೀರಿನಿಂದ ಕೆಸರಾಗುತ್ತೆ.
ಕಾಲು ಕೆಸರಾಗಿದ್ರೆ ನೀವು ಸ್ವಚ್ಛಗೊಳಿಸೋದು ಯಾವ್ದ್ರಿಂದ? ನೀರಿನಿಂದಲೇ. ನೀರಿನಿಂದಲೇ ಕೆಸರಾಗುತ್ತೆ, ಹಾಗೆ ನೀರಿನಿಂದಲೇ ಆ ಕೆಸರು ಸ್ವಚ್ಛಗೊಳ್ಳುತ್ತೆ. ಹಾಗೆ ಮನುಷ್ಯನ ಮನಸ್ಸು ನೀರಿನ ಉಪಾಧಿಯಲ್ಲಿ ಒಂದು ಸರೋವರ ಕಲ್ಪನೆ ಮಾಡ್ಕೊಳ್ಳಿ ನೀವು. ಸರೋವರದಲ್ಲಿ ನೀರು ತುಂಬಿದಾಗ ಅಥವಾ ಒಂದು ಕೆರೆಯಲ್ಲಿ ನೀರು ತುಂಬಿದಾಗ ಒಂದು ಕಲ್ಲನ್ನು ಎಸೆದರೆ ಅದರಲ್ಲಿ ತರಂಗಗಳು ಉಂಟಾಗ್ತವೆ.
ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಒಂದು ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಇರುತ್ತೆ, ಜೀವನ ಶೈಲಿಯಿಂದ ಬರುವಂತಹ ಕಾಯಿಲೆಗಳು. ಅದರಲ್ಲಿ ಮುಖ್ಯವಾಗಿ ಹೈಪರ್ ಟೆನ್ಷನ್ ಅಂದರೆ ಅಧಿಕ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಕ್ಯಾನ್ಸರ್ ಮತ್ತು ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸಸ್ ಅಂತ ಹೇಳ್ತೀವಿ. ಇದೆಲ್ಲದನ್ನು ಕೂಡ ನಾವು ತಡೆಗಟ್ಟಬೇಕು ಅಂದರೆ ಯೋಗ ಅನ್ನೋದು ಬಹಳ ಹೆಲ್ಪ್ಫುಲ್ ಆಗಿರುತ್ತೆ. ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ಈ ಎಲ್ಲ ಕಾಯಿಲೆಗಳಿಗೆ ಮೂಲ ಕಾರಣ ಅಂದರೆ ನಮ್ಮ ಆಧುನಿಕ ಜೀವನ ಶೈಲಿ, ಅದರಲ್ಲಿ ಸ್ಟ್ರೆಸ್ ಅನ್ನೋದು. ಸೊ ಈ ಸ್ಟ್ರೆಸ್ ಕಡಿಮೆ ಮಾಡಲಿಕ್ಕೆ ನಮ್ಮ ಪ್ರಾಚೀನ ಕಾಲದ ಯೋಗಾಭ್ಯಾಸ ಕೂಡ ಬಹಳ ಹೆಲ್ಪ್ ಆಗುತ್ತೆ. ವಿದ್ಯಾರ್ಥಿಗಳಲ್ಲೂ ಕೂಡ ನಾವು ಮಕ್ಕಳಲ್ಲಿ ಇಲ್ಲೊಂದು ಪುಟಾಣಿ ಮಗು ಯೋಗ ಮಾಡ್ತಾ ಇದೆ. ಸೊ ನಾನು ಕೂಡ ಅದನ್ನೇ ನೋಡ್ತಾ ಇದ್ದೀನಿ. ಚಿಕ್ಕ ವಯಸ್ಸಿನಲ್ಲೇ ಆ ಒಂದು ಯೋಗದ ಒಂದು ವ್ಯಾಲ್ಯೂಸ್ನ, ಅದರ ಬೆನಿಫಿಟ್ಸ್ನ ಆ ಮಗುಗೆ ನಾವು ಒಂದು ಎಕ್ಸಾಂಪಲ್ ಆಗಿ ಇವತ್ತು ಸೆಟ್ ಮಾಡ್ತಾ ಇದ್ದೀವಿ. So first of all, congratulations to the team.